ನಿನ್ನೆ ಮಳೆಯಿಂದಾಗಿ 2019ರ ನೆನಪಾಗುವ ರೀತಿಯ ಮಳೆಗಳು ಬಂದಿದೆ. Belthangady ತಾಲೂಕಿನ ಕುಕ್ಕಾವು, ಮಿತ್ತಬಾಗಿಲೆ ಮತ್ತು ಮಲವಂತಿಗೆ ಗ್ರಾಮದಲ್ಲಿ ನಿನ್ನೆ ಮಳೆಯಿಂದಾಗಿ 2019ರ ನೆನಪಾಗುವ ರೀತಿಯ ಮಳೆಗಳು ಬಂದಿದೆ. ಸೊ ಆದರೆ ಯಾವುದೇ ರೀತಿಯಾಗಿರ್ತಕ್ಕಂಥ ಪಶ್ಚಿಮ ಘಟ್ಟದಿಂದ ಮರಗಳು ಬರದ ಕಾರಣಕ್ಕೋಸ್ಕರ ಭಾರೀ ದೊಡ್ಡ ಅನಾಹುತಗಳಿಂದ ತಪ್ಪಿದೆ. ಇದನ್ನೆಲ್ಲವನ್ನು ನಾನು ಸ್ಥಳ ತನಿಖೆ ಮಾಡಿದ್ದೇನೆ, ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದೇನೆ. ಸರ್ಕಾರಕ್ಕೆ ನಾನು ಮನವಿಯನ್ನು ಮಾಡ್ತೇನೆ, ಇಲಾಖೆ ಅಧಿಕಾರಿಗಳಿಗೂ ಅದನ್ನು ರಿಪೋರ್ಟ್ ಮಾಡಲಿಕ್ಕೆ ಸೂಚನೆಯನ್ನು ಕೊಟ್ಟಿದ್ದೇನೆ. 2019ರಲ್ಲಿ ಸನ್ಮಾನ್ಯ ಯಡಿಯೂರಪ್ಪನವರು ಕುಕ್ಕಾವು ಪ್ರದೇಶಕ್ಕೆ ಬಂದು ಭೇಟಿ ಕೊಟ್ಟಂಥ ನೆನಪು ಈ ಸಂದರ್ಭದಲ್ಲಿ ಆಗ್ತದೆ. ಯಾಕಂತ ಹೇಳಿದ್ರೆ ಆ ಸಂದರ್ಭದಲ್ಲಿ ಬೇಕಾದಷ್ಟು ಅನುದಾನಗಳನ್ನು ಸಹ ಕೊಟ್ಟಿದ್ದಾರೆ. ಈ ಸಲವೂ ಸರ್ಕಾರಕ್ಕೆ ನಾನು ಆಗ್ರಹವನ್ನು ಮಾಡ್ತೇನೆ. ಕಡೆ ಪಕ್ಷ ಈ ರೀತಿಯ ಪ್ರಕೃತಿ ವಿಕೋಪ ಆದಂಥ ಸ್ಥಳಗಳಿಗೆ ಆದಷ್ಟು ಹೆಚ್ಚಿನ ಅನುದಾನಗಳನ್ನು ಮುಂದಿನ ದಿನಗಳಲ್ಲಿ ಕೊಡಬೇಕು. ಇಲ್ಲದಿದ್ದರೆ ಈ ಭಾಗದ ಜನರ ಜೀವನಕ್ಕೆ ಮುಂದಿನ ದಿನಗಳಲ್ಲಿ ಕಷ್ಟ ಆಗ್ತಕ್ಕಂಥ ಕಷ್ಟ ಆಗ್ತದೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ.
ಓಕೆ, ಇವತ್ತು ಭೇಟಿ ಕೊಟ್ಟ ಸಂದರ್ಭದಲ್ಲಿ ನಿಮ್ಮ ಹತ್ರ ಏನಂದ್ರು ಸರ್ ಸ್ಥಳೀಯರು?
ಇಲ್ಲ, ಅವ್ರದ್ದು ಎಲ್ಲರದ್ದು ಬೇಡಿಕೆ ಏನಂದರೆ ನದಿಯ ಪಕ್ಕದಲ್ಲಿರ್ತಕ್ಕಂಥ ನದಿ ಪಾತ್ರಗಳಿಗೆ ತಡೆಗೋಡೆಗಳನ್ನು ನಿರ್ಮಾಣ ಮಾಡಿಕೊಡಬೇಕು. ಮತ್ತು ಒಳ ಒಳಗಿರ್ತಕ್ಕಂಥ ರಸ್ತೆಗಳು ಮಳೆಯಿಂದಾಗಿ ಭಾರಿ ಡ್ಯಾಮೇಜ್ ಆಗಿದೆ, ಅದಕ್ಕೆ ಕಾಂಕ್ರೀಟೀಕರಣಕ್ಕೆ ಅನುದಾನವನ್ನು ಸರ್ಕಾರದಿಂದ ಒದಗಿಸಿಕೊಡ್ಬೇಕನ್ನುವಂಥ ಬೇಡಿಕೆಯನ್ನು ಕೊಟ್ಟಿದ್ದಾರೆ.
Okay, thank you.
Belthangady ತಾಲೂಕಿನ ಕುಕ್ಕಾವು, ಮಿತ್ತಬಾಗಿಲೆ ಮತ್ತು ಮಲವಂತಿಗೆ ಗ್ರಾಮದಲ್ಲಿ ನಿನ್ನೆ ಮಳೆಯಿಂದಾಗಿ 2019ರ ನೆನಪಾಗುವ ರೀತಿಯ ಮಳೆಗಳು ಬಂದಿದೆ. ಸೊ ಆದರೆ ಯಾವುದೇ ರೀತಿಯಾಗಿರ್ತಕ್ಕಂಥ ಪಶ್ಚಿಮ ಘಟ್ಟದಿಂದ ಮರಗಳು ಬರದ ಕಾರಣಕ್ಕೋಸ್ಕರ ಭಾರೀ ದೊಡ್ಡ ಅನಾಹುತಗಳಿಂದ ತಪ್ಪಿದೆ. ಇದನ್ನೆಲ್ಲವನ್ನು ನಾನು ಸ್ಥಳ ತನಿಖೆ ಮಾಡಿದ್ದೇನೆ, ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದೇನೆ. ಸರ್ಕಾರಕ್ಕೆ ನಾನು ಮನವಿಯನ್ನು ಮಾಡ್ತೇನೆ, ಇಲಾಖೆ ಅಧಿಕಾರಿಗಳಿಗೂ ಅದನ್ನು ರಿಪೋರ್ಟ್ ಮಾಡಲಿಕ್ಕೆ ಸೂಚನೆಯನ್ನು ಕೊಟ್ಟಿದ್ದೇನೆ. 2019ರಲ್ಲಿ ಸನ್ಮಾನ್ಯ ಯಡಿಯೂರಪ್ಪನವರು ಕುಕ್ಕಾವು ಪ್ರದೇಶಕ್ಕೆ ಬಂದು ಭೇಟಿ ಕೊಟ್ಟಂಥ ನೆನಪು ಈ ಸಂದರ್ಭದಲ್ಲಿ ಆಗ್ತದೆ. ಯಾಕಂತ ಹೇಳಿದ್ರೆ ಆ ಸಂದರ್ಭದಲ್ಲಿ ಬೇಕಾದಷ್ಟು ಅನುದಾನಗಳನ್ನು ಸಹ ಕೊಟ್ಟಿದ್ದಾರೆ. ಈ ಸಲವೂ ಸರ್ಕಾರಕ್ಕೆ ನಾನು ಆಗ್ರಹವನ್ನು ಮಾಡ್ತೇನೆ. ಕಡೆ ಪಕ್ಷ ಈ ರೀತಿಯ ಪ್ರಕೃತಿ ವಿಕೋಪ ಆದಂಥ ಸ್ಥಳಗಳಿಗೆ ಆದಷ್ಟು ಹೆಚ್ಚಿನ ಅನುದಾನಗಳನ್ನು ಮುಂದಿನ ದಿನಗಳಲ್ಲಿ ಕೊಡಬೇಕು. ಇಲ್ಲದಿದ್ದರೆ ಈ ಭಾಗದ ಜನರ ಜೀವನಕ್ಕೆ ಮುಂದಿನ ದಿನಗಳಲ್ಲಿ ಕಷ್ಟ ಆಗ್ತಕ್ಕಂಥ ಕಷ್ಟ ಆಗ್ತದೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ.
ಓಕೆ, ಇವತ್ತು ಭೇಟಿ ಕೊಟ್ಟ ಸಂದರ್ಭದಲ್ಲಿ ನಿಮ್ಮ ಹತ್ರ ಏನಂದ್ರು ಸರ್ ಸ್ಥಳೀಯರು?
ಇಲ್ಲ, ಅವ್ರದ್ದು ಎಲ್ಲರದ್ದು ಬೇಡಿಕೆ ಏನಂದರೆ ನದಿಯ ಪಕ್ಕದಲ್ಲಿರ್ತಕ್ಕಂಥ ನದಿ ಪಾತ್ರಗಳಿಗೆ ತಡೆಗೋಡೆಗಳನ್ನು ನಿರ್ಮಾಣ ಮಾಡಿಕೊಡಬೇಕು. ಮತ್ತು ಒಳ ಒಳಗಿರ್ತಕ್ಕಂಥ ರಸ್ತೆಗಳು ಮಳೆಯಿಂದಾಗಿ ಭಾರಿ ಡ್ಯಾಮೇಜ್ ಆಗಿದೆ, ಅದಕ್ಕೆ ಕಾಂಕ್ರೀಟೀಕರಣಕ್ಕೆ ಅನುದಾನವನ್ನು ಸರ್ಕಾರದಿಂದ ಒದಗಿಸಿಕೊಡ್ಬೇಕನ್ನುವಂಥ ಬೇಡಿಕೆಯನ್ನು ಕೊಟ್ಟಿದ್ದಾರೆ.
Okay, thank you.